ಉಳಿತೈತಿ ಅದ್ರಾಗ?
ಅಲ್ರಿ, ಎಲ್ಲಿ ಸಮ ಆಗೋದು ಎಲ್ಲೈತಿ? ಈಗ ಹೊರೆ ಜಾಸ್ತಿ ನಮ್ಮ ಮೇಲೆ ಬೀಳಾಕತ್ತೈತಿ. ಆದ್ರೆ ಇವ್ರು ಅವ್ರು ಮಾಡ್ಯಾರಂತ ಇವರು, ಇವ್ರು ಮಾಡ್ಯಾರಂತ ಅವರು. ಈಗ ನಾಯಕರಿದ್ದಾಗ ಒಂದು ಪ್ರಜೆಗಳಿಗೆ ಏನು ಕೊಡ್ಬೇಕು ಅನ್ನೋದು ಅವ್ರು ಕೊಡಬೇಕು ನ್ಯಾಯ ನೀತಿ ಒಳಗೆ. ಇವರೆಲ್ಲ ಬಿಟ್ಟು ಬಿಡೋದು ಕೊಟ್ಟಾರ ಬಿಡು, ಏನು ಕೊಟ್ಟಾರ, ಯಾರಿಗೆ ಕೊಟ್ಟಾರ? ಒಳ್ಳೆಯವ್ರಿಗೆ, ಮಹಿಳೆಯರಿಗೆ ಕೊಟ್ಟಾರ, ಅದು ಒಂದು ಒಳ್ಳೆಯ ಕೆಲಸ ಖರೆ. ಆದ್ರೆ ಮಹಿಳೆಯರಿಗೆ ಕೊಟ್ಟಾರ ಅಂತಂದು ನಮ್ಮ ಕಡೆ ರೊಕ್ಕ ತೊಗೊಂಡು ಮತ್ತೊಬ್ರಿಗೆ ಕೊಟ್ರೆ ಏನು ಮಾಡೋದಂಗೆ? ಹೌದಲ್ರಿ? ಈಗ ಈಗ ಏನಾಗ್ತೈತಿ, ನಮ್ಮಂಥವ್ರು ದುಡಿಯೋರಿಗೆ ಭಾಳ ಕಷ್ಟ ಆಗತ್ತೆ. ಐದುನೂರು ರೂಪಾಯಿ ಪಗಾರ ತೊಗೊಳೋದು, ಐನೂರು ರೂಪಾಯಿ ಅಲ್ಲೇ ಹಾಕೋದು, ಎರಡು ಸಾವಿರ ರೂಪಾಯಿ ಕೊಡ್ತಾರಂತಂದ್ರೆ ಯಾರಿಗೆ ಯಾರಿಗೆ ಮುಟ್ಟೈತಿ, ಯಾರಿಗೆ ಮುಟ್ಟಿಲ್ಲ, ಯಾರಿಗೆ ಗೊತ್ತಿಲ್ಲ. ಅಲ್ಲ, ಎಲ್ಲರೂ ತೊಗೊಂಡ್ರ ಮಹಿಳೆಯರೆಲ್ಲ ಕ್ಯಾಕಿ ಹೊಡಿತಾರೆ. ಆದರೆ ಎರಡು ಸಾವಿರ ರೂಪಾಯಿಗೆ ತೊಗೊಂಡು ಐದು ಸಾವಿರ ರೂಪಾಯಿ ಹೋಗುತ್ತಲ್ಲ ನಮ್ಮದು, ಯಾರಿಗೆ ಗೊತ್ತೈತೆ? ಈಗೆಲ್ಲ ಖರ್ಚು ಜಾಸ್ತಿ ಆಗ್ಯಾವು, ಪೆಟ್ರೋಲ್ ರೇಟ್ ಜಾಸ್ತಿ ಆಗೈತಿ, ಅಡ್ಡಾಡೋ ಬಸ್ ಚಾರ್ಜ್ ಜಾಸ್ತಿ ಆಗೈತಿ. ಈಗ ಅವ್ರಿಗೆ ಏನೋ ಮಹಿಳೆಯರಿಗೆ ಫ್ರೀ ಕೊಟ್ಟಾರಂತಂದು ನಮ್ಮದು ಫ್ರೀ ಇಲ್ಲಲ್ಲ. ಈಗ ಗದಿಗೆ ಹೋಗ್ಬೇಕಾದ್ರೆ ಎಪ್ಪತ್ತೈದು ರೂಪಾಯಿ ಬಸ್ ಚಾರ್ಜ್ ಐತಿ. ಅವ್ರಿಗೆ ಒಬ್ರು ಫ್ರೀ ತೊಗೊಂಡ್ರೆ ನಮ್ಮದು ಮೊದ್ಲು ಎಷ್ಟಿತ್ತು? ಐವತ್ತು ರೂಪಾಯಿ ಇತ್ತು, ಇಪ್ಪತ್ತೈದು ರೂಪಾಯಿ ಜಾಸ್ತಿ ಆಗೈತಿ. ಇನ್ನೂ ಜಾಸ್ತಿ ಮಾಡ್ತಾರೆ. ಹಾಲಿಂದು ಇಪ್ಪತ್ತು ರೂಪಾಯಿ, ಇಪ್ಪತ್ತೆರಡು ರೂಪಾಯಿ ಇತ್ತು, ಇಪ್ಪತ್ತಾರು ರೂಪಾಯಿ ಆಗೈತೆ ಅರ್ಧ ಲೀಟ್ರಿಗೆ.
ಮತ್ತ ಅದನ್ನ ಮೀಟಿಂಗ್ ಕರೆದು ಕರೀತಾರಂತ ಅದು.
ಹಾಂ, ಇನ್ನು ಅದು ಅದೆಲ್ಲ ಮಾಡ್ತಾರಂತ. ಅಲ್ಲ, ಏನು ಹೇಳ್ಬೇಕು ಹೇಳ್ರಿ? ಈ ಪ್ರಜೆಗಳಿಗೆ ಪ್ರಜಾ ಸರ್ಕಾರ ಪ್ರಜಾರ ಅಂತ ಹೇಳ್ತಾರೆ, ಎಲ್ಲದು ನಿಯತ್ತಾಗಿ ಹೇಳ್ತಾರೆ. ಪ್ರಜಾ ಸರ್ಕಾರ ಅಂದ್ರೆ ಎಲ್ಲೈತಿ? ಜನರಿಂದ ಜನರಿಗಾಗಿ ಹುಟ್ಟಿದ ಸರ್ಕಾರ ಅಂತ ಎಲ್ಲರೂ ಹೇಳ್ತಾರೆ. ಎಲ್ಲಿ ಯಾರು ಏನು ಮಾಡ್ತಾರೆ? ಅವರು ಮಾಡ್ಯಾರ, ಇವರು ಮಾಡ್ಯಾರ, ನಾವು ಹೇಳಂಗಿಲ್ಲ. ಯಾರಾದ್ರ ಒಳ್ಳೆ ಕೆಲಸ ಮಾಡ್ಬೇಕಂತ ನಮ್ಗೆ ಇದು ವಿಶ್ವಾಸ ಏನ್ ಮಾಡಿದ್ರು. ಈಗ ಎಲ್ಲರೂ ಸರ್ಕಾರದವ್ರು ಹಿಂಗೆ ಮಾಡ್ಕೊಂತ ಹೋದ್ರೆ ಯಾರನ್ನ ಯಾರು ಹಾರಿಸಿ ತರ್ಬೇಕು, ಯಾಕೆ ತರ್ಬೇಕು, ಯಾರು ಬೇಡಪ್ಪ ಅಂತ ಎಲ್ಲರೂ ಜನರು ಶಾಣ್ಯರಾಗ್ಬೇಕಿರ. ಏನು ಶಾಣ್ಯರಾಗ್ಬೇಕಂದ್ರೆ ಇಲೆಕ್ಷನ್ ಮಾಡ್ಬೇಕು, ಮಾಡಬಾರ್ದು ಅನ್ನಂಗಿಲ್ಲ. ಜೀರೋ ಒತ್ತಿ ಬರ್ಬೇಕು, ನ್ಯೂಟ್ರಲ್ ಒತ್ತಿ ಬಿಡ್ಬೇಕು. ಇವರೆಲ್ಲರೂ ಮನೆ ಒಳಗೆ ಹೋಗಿ ಕುಂತ್ರಂದ್ರೆ ಇವ್ರಿಗೆ ಜನರಿಗೆ ಏನು ಮಾಡ್ಬೇಕು ಅನ್ನೋದು ಜನರು ಆಸೆ ಬಿದ್ದು ಹೋಗ್ಬಾರ್ದು. ಒಂದು ಹೇಳ್ಬೇಕಂದ್ರೆ ಅವ್ರು ಐನೂರು ಕೊಟ್ಟರು, ಇವರು ಸಾವಿರ ಕೊಟ್ರು ಅಂತ ಹೋಗ್ಬಾರ್ದು. ಜನರು ವಿಚಾರ ಮಾಡಿ ಯಾರಿಗೂ ಹಾಕ್ಬಾರ್ದು. ಐದು ವರ್ಷ ಮನ್ಯಾಗ ಇಟ್ಟು ಕಟ್ಟಿಟ್ಬಿಡ್ಬೇಕು ಅವ್ರನ್ನ. ಎಲ್ಲ ಎಮ್ ಎಲ್ ಎಗಳು ಮನ್ಯಾಗ ಒಳಗೆ ಇದ್ರಂದ್ರೆ ಐದು ವರ್ಷ ಹೋಗಿ ರಾಜ್ಯಪಾಲ ಆಡಳಿತ ಕೊಡ್ಬೇಕು. ಐದು ವರ್ಷ ಎಲ್ಲ ಎಮ್ ಎಲ್ ಎಗಳು ಮನ್ಯಾಗ ಕುಂದಿರ್ತಾರ. ಅವಾಗ ಏನಾಗತ್ತೆ, ಒಂದು ನೀತಿ ಧರ್ಮ ಏನು ಮಾಡ್ಬೇಕು ಅನ್ನೋದು ಅವ್ರಿಗೆ ಜ್ಞಾನ ಆಗತ್ತೆ, ಅವ್ರಿಗೊಂದು ತಿಳುವಳಿಕೆ ಬರುತ್ತೆ ಅವಾಗ. ಇಲ್ಲ ಐದು ವರ್ಷ ಮನ್ಯಾಗ ಕುಂತೀವಪ್ಪ, ರಾಜ್ಯಪಾಲ ಆಡಳಿತ ಬಂದು ಅವ್ರು ಏನು ಮಾಡ ಅವ್ರು ಏನು ಮಾಡೋದು ಬೇಡ, ಇದ್ದವ್ರಿಗೆ ಸರಿಯಾಗಿ ಅವ್ರು ಮಾಡೇ ಮಾಡ್ತಾರೆ. ರಾಜ್ಯಪಾಲ ಆಡಳಿತ ಬಂದ್ರೆ ಜಿಲ್ಲಾಧಿಕಾರಿ ಇರ್ತಾರೆ, ಅವ್ರು ಮಾಡ್ತಾರೆ, ಅವ್ರ ನೇಮಕಾತಿ ಇರ್ತದೆ, ತಹಶೀಲ್ದಾರ್ ಅವ್ರು ಸರಿಯಾಗಿ ಮಾಡ್ಕೊಂಡು ಹೋಗ್ತಾರೆ. ಏನು ತಪ್ಪೈತಾರೆ? ಇವ್ರು ಯಾಕೆ ಆಯ್ಕೆ ಮಾಡ್ಬೇಕಂದ್ರೆ ಏನೋ ಪ್ರಜೆ ಚಲೋ ಆಗತ್ತೆ ಅಂತ ಮಾಡ್ಯಾರ. ಇವ್ರು ಚಲೋ ಮಾಡಕ್ಕೆ ಹೋಗಿ ಚಲೋನ ಮಾಡಬಾರ್ದು ಅಂದ್ರೆ ನಾವೇನು ಮಾಡೋಕ್ಕಾಗತ್ತೆ ಹೇಳ್ರಿ? ನಾವೊಬ್ಬ ಪ್ರಜೆ ಏನು ಮಾಡೋಕ್ಕಾಗ ಮಾತಾಡೋಕ್ಕಾಗತ್ತೆ? ಎಲ್ಲರೂ ಗಟ್ಟಿಲ್ಲ, ಯಾರು ಎಲ್ಲರೂ ಬರೀ ನೋಟಿ ಬಡ್ದಾಡ್ತಾರ.
ಹೌದು.
ಓಟ್ ಎಂಥದ್ದೈತಿ ಅನ್ನೋದು ಕಿಮ್ಮತ್ತು ಗೊತ್ತಿಲ್ಲ ಅವ್ರಿಗೆ. ಅವ್ರು ಬಂದರು ಅವ್ರು ಕೂಡ, ಇವ್ರು ಬಂದ್ರು ಇವ್ರು ಕೂಡ, ಅದೆಲ್ಲ ಮಾಡಬಾರ್ದು
ಈಗ ದಿನಗೂಲಿ ನೌಕರರು ಪಾಪ ದಿನ ಬಂದು ಇಲ್ಲಿ ಕೆಲಸ ಮಾಡಿದಾಗ ದುಡಿಮೆ ಅವ್ರಿಗೆ.
ಅಲ್ರಿ. ಅವ್ರು ದಿನಗೂಲಿ ನೌಕರಿದವ್ರು ಹೆಂಗಾರು ಬದುಕ್ತಾರ. ಅವ್ರಿಗೆ ಒಂದನೇ ತಾರೀಕು ತಪ್ಪದೆ ಎರಡನೇ ತಾರೀಕು ಪಗಾರ ಬರ್ತೈತಿ, ಎರಡನೇ ತಾರೀಕು ತಪ್ಪದೆ ಐದನೇ ತಾರೀಕು ಪಗಾರ ಬರ್ತೈತಿ. ಆದ್ರೆ ನಮ್ಮಂಥ ದುಡಿಯೇ ದಿನನಿತ್ಯ ದುಡಿಯೋರಿಗೆ ಕೆಲಸನೇ ಇಲ್ಲ, ಕೆಲಸ ಇಲ್ಲ ಅದಾವು.
ಅದ್ರಾಗ ಮತ್ತೆ ತುಟ್ಟಿ ಕಾಲದಾಗ ಮತ್ತೆ
ದುಡ್ಡು ಅಲ್ಲ ರೀ, ಐದುನೂರು ರೂಪಾಯಿ ದಿನಕ್ಕೆ ಐದು ರೂಪಾಯಿ ಬಳಸ್ದಂಗೆ ಆಗತೈತಿ. ಹಂಗಿದ್ದ ಬದುಕೋದು ಹೆಂಗೆ ಹೇಳ್ರಿ? ಯಾರಿಗೇನು ಹೇಳ್ಬೇಕು? ಈಗ ಇಳಿಸೋದು ಏರಿಸೋದು ಕಾಮನ್ ಆಗಿ ಬದುಕೋದು ಜೀವನ. ಆದ್ರೆ ದೊಡ್ಡ ದೊಡ್ಡ ಶ್ರೀಮಂತರಂತೂ ಏನು ಯಾರಿಗೇನು ತೊಂದರೆ ಆಗೋದಿಲ್ಲ. ಈಗ ನಡ ನಡ ಮಧ್ಯದಿದ್ದವ್ರಿಗೆ ತೊಂದರೆ ಆಗತ್ತೆ, ಬಿಸ್ನೆಸ್ನವ್ರಿಗೆ ಅವ್ರಿಗೆಲ್ಲ. ನಾವು ಟ್ಯಾಕ್ ಅರಿವಿ ಅಂಗಡಿ ಹೋಗ್ತೀವಿ, ನಾವು ಟ್ಯಾಕ್ಸ್ ತೊಗೊಂತಾರೆ, ನಮ್ಮ ಕಡೆ ತೊಗೊಂತಾರೆ, ನಮ್ಮ ಕಡೆ ಹೊಳೆ ಕೊಡ್ತಾರೆ ಇಷ್ಟೇ. ಈಗ ನಾನು ಒಂದು ಶಾಲ್ ಅವು ಕೊಡ್ತೀವಿ ಅವ್ರಿಗೆ.
ದುಡ್ದು ರೊಕ್ಕನ ಅಲ್ಲಿ ನೀವು
ಈಗ ಏನಿಲ್ಲ ರಾಗ, ಆದ್ರೆ ಎಲ್ಲರಿಂದ ನಮ್ಮಿಂದ ಬದುಕ್ತಾರ ಅವರು. ಅರಿವಿ ಅಂಗಡಿಯವ್ರು ಬದುಕ್ತಾರ, ಶೇರದ ಅಂಗಡಿಯವ್ರು ಬದುಕ್ತಾರ. ಆ ಎಲ್ಲ ಪ್ರತಿಯೊಬ್ಬರು ನಾಗರಿಕರು ನಾವು ರೊಕ್ಕ ಕೊಟ್ಟ ಮೇಲೆ ಗೌರ್ಮೆಂಟ್ ನಡೀತೈತಿ. ಮತ್ತು ರೈತರು ರೈತರು ಅಂತ ರೈತರಿಗೆಲ್ಲ ಹಾಳು ಮಾಡೋದು. ಈ ಸತ ಏನು ಬಂದಿಲ್ಲ ನಮಗೆ, ಏನೋ ಯೋಜನೆಗಳು ಬಂದಿಲ್ಲ, ಬೆಳೆ ಪರಿಹಾರ ಬಂದಿಲ್ಲ, ಬೆಳೆ ಹಾನಿ ಬಂದಿಲ್ಲ. ಏನು ಬಂದೈತಪ್ಪ ಹೇಳ್ತಾರ, ಕೊಡ್ತೀವಿ. ಅವ್ರು ಕೊಟ್ಟಾಗ ನಾವು ತೊಗೊಂಡಂಗೆ.
ಈ ತರ ಆಗ್ತಾ ಹೋಗ್ಬಿಟ್ರೆ ಜನಸಾಮಾನ್ಯ ಜೀವನ ಮಾಡೋದು ಹೆಂಗ ಬಡಬಗ್ರಿ?
ಹಾಂ, ಆ ದೇವರೇ ಕಾಯ್ಬೇಕು ನಮ್ಮನ್ನು. ಈಗೆಲ್ಲ janabhipraya ಎಲ್ಲೈತಿ? ಅವು ಏನಾರ ಮಾತಾಡಿದ್ನಂದ್ರೆ ಅವನ ಮೇಲೆ ಕೇಸ್ ಹಾಕೋದು, ಅವ್ರ ಒದ್ದು ಒಳಗೆ ಹಾಕೋದು,
ಭಯ
ಭಯ ಅಲ್ಲ. ಇದು ಏನು ಮಾಡಿದ್ರು ಹಿಂದಿನ ಕಾಲದೊಳಗೆ ಮಾತಾಡಿದ್ದಂಗ ಜನರಿಂದ ಜನರಿಗಾಗಿ ಜನರಕ್ಕೋಸ್ಕರ ಜನ ಪ್ರಜಾಪ್ರಭುತ್ವ ಅಂತ ಇತ್ತು. ಈಗ ಜನ ಪ್ರಜಾಪ್ರಭುತ್ವ ಎಲ್ಲೈತ್ರಿ?
ವಾತಾವರಣ ಸೃಷ್ಟಿ ಮಾಡ್ತಾರೆ.
ಇದು ಏನಾಗಿದೆ ಸೃಷ್ಟಿ ಅಂತಂದ್ರಿ, ಯಾರು ಏನು ಕೇಳೋಂಗಿಲ್ಲ, ಮುಕುಳಿ ಮುಚ್ಕೊಂಡು ಇರ್ಬೇಕು, ಜೀವನ ಮಾಡ್ಬೇಕು. ಸಾಲಾರು ಮಾಡ್ಕೋ, ಗಳಿಕೆಯಾರು ಮಾಡ್ಕೋ, ಬಿದ್ದು ಉಳ್ಳಾಡು, ಗಟ್ರನ್ಯಾಗ ಉಳ್ಳಾಡು. ಹಂದಿದ್ದ ಪರಿಸ್ಥಿತಿ ಜಗತ್ತಿಗೆ ಆಗ ಈಗ ಜನರಿಗೆ ಬರ್ತೈತಿ. ಇನ್ನಷ್ಟು ದಿನಕ್ಕೆ ಯಾರು ಕೇರೋ ಮಾಡೋದಿಲ್ಲ. ಬಿದ್ದ ಹೋಲ್ ಬಿಡ, ಹಾಳಾಗಿ ಹೋಲ್, ನಮ್ಗೆ ಯಾಕೆ ಬೇಕು? ಒಬ್ರಿಗೊಬ್ರು ಹೊಂದಾಣಿಕೆ ಇಲ್ಲ. ನಾವು ಹೊಂದಾಣಿಕೆ ಇದ್ರೆ ಜಗತ್ತು ಹೊಂದಾಣಿಕೆ ಆಕತಿ. ಹೊಂದಾಣಿಕೆ ಇಲ್ಲ ಸರ, ಜನರು ಹೊಂದಾಣಿಕೆ ಆಗ್ಬೇಕು ಮೊದ್ಲು. ಒಬ್ರನ್ನ ಆಯ್ಕೆ ಮಾಡ್ಬೇಕಂದ್ರೆ ಪ್ರತಿಯೊಬ್ಬರು ಯುವಕರು, ಜನರು, ರೈತರು ಹೊಂದಾಣಿಕೆಯಾಗಿ ಯಾರು ಹಾರಿಸಿ ತರ್ಬೇಕು, ಏನು ತರ್ಬೇಕಂತ ಅವ್ರು ವಿಚಾರ ಮಾಡ್ಬೇಕು. ನಮ್ದು ನಮ್ದು ಒಬ್ಬೊಂದ ಬರೋದಿಲ್ಲ, ಪ್ರತಿಯೊಬ್ಬರು ನಾಗರಿಕರು ಅದನ್ನ ವಿಚಾರ ಮಾಡ್ಬೇಕು. ಬೇರೆದವರು ಏನೋ ಮಾತಾಡಿದ್ರು ಏನೋ ಹೋದ್ರಂತಲ್ಲ, ಅವ್ರು ಇವ್ರು ಮಾಡಿದ್ದು ಅವ್ರ ಮೇಲೆ, ಅವ್ರು ಮಾಡಿದ್ದು ಇವ್ರ ಮೇಲೆ ಟೀಕೆ ಅಡಿಗಲ್ ಮಾಡ್ಬೇಕಲ್ರಿ.
ಒಬ್ರ ಒಬ್ರಾದ್ರೂ ಅಡಿಗಲ್ ಹಾಕ್ಬೇಕಲ್ಲ ಅವ್ರು. ಒಬ್ಬರಿಂದ ಸ್ಟಾರ್ಟ್ ಆಗತ್ತೆ ಅಡಿಗಲ್.
ಈಗ ಅವ್ರು ಹೇಳಿದ್ ಇವ್ರು ಟೀಕೆ ಮಾಡ್ತಾರೆ, ಇವ್ರು ಟೀಕೆ ಮಾಡ್ತಾರೆ. ಟೀಕೆ ಮಾಡೋದು ಏನ್ರಿ? ಕೆಲಸ ಮಾಡ್ರಿ. ಎಲ್ಲರೂ ಕೂಡ ಮಾಡಿದ್ರೆ ಎತ್ತ ಒಂದು ಗೊಬ್ಬರ ಆಕತಿ. ನಾವು ಒಂದ್ ಕಡೆ ಮಾತಾಡಿದ್ರೆ ಅವ್ರ ಒಂದ್ ಕಡೆ ಮಾತಾಡಿ, ಎಲ್ಲರೂ ಕಾಮನ್ ಆಗಿ ಮಾತಾಡಿದ್ರೆ ಮಾಡೋದು. ಒಂದು ಜನರಿಗೆ ಒಳ್ಳೆ ಕೆಲಸ ಮಾಡ್ಬೇಕಷ್ಟೇ. ಏನ್ ನಾವು ಬೇಡ ಮಾಡ್ಲಿ, ಏನ್ ಮಾಡೋಕ್ಕಾಗೋದಿಲ್ಲ ಸರ್.
ಆಚಾರ್ಯಗೆ ನಾಳೆ ಜಾಸ್ತಿ ಮಾಡ್ಲಿಕ್ಕೆ
ಈಗ ನಾವು ಮಾಡ್ತಾರಂದ್ರೆ ನಾವು ಊಟ ಮಾಡಕ್ ಬಿಡೋಕ್ಕಾಗೋದಿಲ್ಲ. ಸಾಲ ಮಾಡೋದು ಅಲ್ಲ, ಮಾಡಲೇಬಾರ್ದು ಆ್ಯಕ್ಚುಲಿ.
ಅಲ್ಲ, ಅಂತಿಮ ಮಾಡಬಾಡ್ರಿ ಅಂತ ಹೇಳಿ.
ಏನು ಎಲ್ಲ ಏರಿಸ್ತಾರಂತ, ಪ್ರತಿಯೊಂದು ಏರಿಸ್ತಾರೆ. ಬರ್ಚಾರ್ಜ್ ಏರಿಸ್ತತಿ, ಹಾಲಿನ ದರ ಏರಿಸ್ತಾರ. ಅಲ್ಲ, ಈ ಎಲ್ಲ ಎಲ್ಲಿ ಹೋಗೈತಿ ರೊಕ್ಕ ಅಂತ, ಎಲ್ಲಿ ಹೋಗತ್ತೆ ರೊಕ್ಕ ರೀ? ಈಗ ಏರ್ಸಿದ್ ರೊಕ್ಕ ಹೋತು. ಬ್ರ್ಯಾಂಡಿ ಅಂಗಡಿದು ಬರೀ ಎಷ್ಟೋ ಕೋಟಿ ರೂಪಾಯಿ ಹೊಸ ವರ್ಷದ್ದು ಬಂದೈತಿ ಇನ್ಕಮ್ ಅಬಕಾರಿ ಖಾತೆಗ, ಅದು ರೊಕ್ಕ ಎಲ್ಲಿ ಹೋತು?
ಅದೇನೋ ಅದು ಅಕ್ಕಿ ಕೊಡ್ತೀವಿ, ರೇಷನ್ ಕೊಡ್ತೀವಿ, ಐದು ಕೆ ಜಿ ಅಷ್ಟ ಅಲ್ಲ ಅಲ್ಲ ಯಾರಿಗೂ ಅವರು ಕಿ ಹತ್ತು ಕೆ ಜಿ ಕೊಡ್ತೀವಿ ಅಂದ್ರೆ ಅದೇನು ನಾವು ನಮಗೇನು ಮುಟ್ಟೋದಿಲ್ಲ, ನಾವು ತಗೊಂಡಿಲ್ಲ ನಾವು.
ಐದು ಕೆ ಜಿ ಅಕ್ಕಿ, ಐದು ಕೆ ಜಿ ಆದ್ರೆ ಹತ್ತು ಕೆ ಜಿ ಕೊಡ್ತೇನೆ ತೊಗೊಂಡಿಲ್ಲ ನೀವು ಅಕ್ಕಿ.
ಅದಕ್ಕೆ ಇದು ಅವ್ರು ಕೇಂದ್ರದವ್ರು ಮೊದ್ಲು ಕೋವಿಡ್ ಕೊಡ್ತಿದ್ರು.
ಐದು ಕೆ ಜಿ ಕೊಡ್ತೇನೆ.
ಕೋವಿಡ್ ಟೈಮ್ನಾಗ ಅವ್ರು ಏನು ಮಾಡಿದ್ರು, ಹತ್ತು ಕೆ ಜಿ ಕೊಡ್ತಿದ್ರು. ಕೋವಿಡ್ ಮುಗೀತು, ಅವ್ರು ಐದು ಕೆ ಜಿ ಸ್ಟಾಪ್ ಮಾಡಿದ್ರು, ಐದು ಕೆ ಜಿ ಕೊಡಾಕತ್ತಾರ. ಅದು ಇವ್ರು ಕೊಡ್ತಾರ ಅನ್ನೋ ಗೊತ್ತಿಲ್ಲ, ಅವ್ರು ಕೊಡ್ತಾರೋ ಗೊತ್ತಿಲ್ಲ. ನಾವು ಹೋಗ್ತೀವಿ, ಹೆಬ್ಬಟ್ಟು ಕೊಡ್ತೀವಿ, ತೊಗೊಂಬರ್ತೀವಿ ಅಷ್ಟೇ.
ಒಟ್ಟಾರೆಯಾಗಿ ಜೀವನ ಭಾಳ ಹೋರಾಟ.
ಬಟ್ ಜೀವನ ಕಷ್ಟ ಐತ್ರಿ. ಯಾವುದೋ ಅವ್ರು ಇಲ್ಲಿ ಗೊತ್ತಿಲ್ಲ, ಅವ್ರು ಇಲ್ಲಿ ಇಲ್ಲಿಲ್ಲ, ಅವರು ಇಲ್ಲಿ ಮಾಡೋ ನಮ್ಮ ಜಗದೊಳಗೆ ಅವ್ರು ಇದ್ರೆ ಅವ್ರಿಗೆ ಗೊತ್ತಾಗತ್ತೆ. ಅಲ್ಲಿ ಜೀವನದೊಳಗೆ ಅವ್ರಿಗೆ ಗೊತ್ತಿಲ್ಲ. ರೋಡ್ ಮೇಲೆ ಅವ್ರಿಗೆ ನಾವು ಓಟ್ ಹಾಕಿದವ್ರು ನಾವು, ಅವರು ಮತ್ತು ಪಬ್ಲಿಕ್ ಅವ್ರಿಗೆ ನಾವು ಬಿಟ್ಕೊಡ್ಬೇಕು ದಾರಿನ. ಅಲ್ರಿ, ಅವ್ರಿಗೆ ಏನಾರ ಮಾತಾಡಿದ್ರೆ ಹೆಂಗೆ ಹೇಳ್ಬೇಕು ಹೇಳ್ರಿ? ಹಂಗೆಲ್ಲ ಮಾತಾಡೋದು ಸರಿ ಅಲ್ಲ. ಈಗ ಮಳೆ ಹೋಗೈತೆ ಅಂದ್ರೆ ಊಟ ಯಾರು ಬಿಟ್ಟಿಲ್ಲ, ಮಳೆ ಆಗೈತೆ ಅಂದ್ರೆ ಊಟ ಬಿಟ್ಟಿಲ್ಲ ಯಾರು. ಅವ್ರ ಸರ್ಕ ಅವ್ರು ಅವ್ರು ಅಧಿಕಾರ ಇದ್ರು ಊಟ ಮಾಡಿ ಬಿಟ್ಟಾರನ್ರಿ ಅವರು? ಅಧಿಕಾರ ಇದ್ರು ಊಟ ಮಾಡ್ತಾರೆ, ಅಧಿಕಾರ ಇಲ್ಲ ಅಂದ್ರೆ ಊಟ ಮಾಡ್ತಾರೆ. ಹಂಗೆ ನಮ್ಮವ್ರ ಜೀವನನ ಹಂಗೆ. ಹೆಚ್ಚಾದ್ರೂ ಊಟ ಮಾಡ್ತೀವಿ, ಏನೋ ಹೆಚ್ಚಾದ್ರೂ ಸ್ವಲ್ಪ ತಿಂತೀವಿ.
ಹೌದು,
ಈಗ ಒಂದು ಕೆ ಜಿ ಅಕ್ಕಿಗೆ ಐವ ಮೂವತ್ತು ನಲ್ವತ್ತು ರೂಪಾಯಿ ಇತ್ತು, ಈಗ ಅರವತ್ತು ರೂಪಾಯಿ ಆಗೈತಿ. ಅವಾಗ ಏನು ಮಾಡ್ತೀವಿ, ಪಾವು ಕಿಲೋ ತಂದು ತಿಂತೀವಿ. ಅವರು ಸೋನಾ ಮಸೂರಿ ಅಕ್ಕಿ ಎಂಬತ್ತು ರೂಪಾಯಿ ತಿಂತಾರೆ, ನಾವೇನು ತಿನ್ಬೇಡ ಅಂತ ಅನ್ನೋಕ್ಕಾಗತ್ತ ಅವ್ರಿಗೆ?
ಅವ್ರವ್ರ ಇಷ್ಟ.
ಅವ್ರವ್ರ ಇಷ್ಟ ರೀ. ಆದ್ರೆ ಸಣ್ಣ ಮಂದಿಗೆ ಒಂದು ಸ್ವಲ್ಪ ತೊಂದ್ರೆ ಮಾಡ್ದಂಗೆ ಸರ್ಕಾರ ನಡೆಸ್ಬೇಕು, ಇಷ್ಟೇ ನಮ್ಮದು ಕೋರಿಕೆ.
ನಡ್ಸ್ಬೇಕು. ಯಾವ ಊರು ಸರ್ ನಿಮ್ದು?
ನಮ್ದು ಇಲ್ಲೇ ಹುಬ್ಳಿ ಲೋಕಲ್ ರೀ.
ಏನು ಕೆಲಸ?
ನಾವು ಗಾರ್ಡನ್ ವರ್ಕ್ ಮಾಡ್ತೀವಿ ಸರ್, ಮನೆ ಮನೆ ಗಾರ್ಡನ್ ವರ್ಕ್ ಮಾಡ್ತೀವಿ.
ಗಾರ್ಡನ್.
ಆದ್ರೆ ಈಗೆಲ್ಲ ವರ್ಕ್ ನಿಂತಾವು. ಆಮೇಲೆ ಬ ಪ್ಲಂಬರ್ ವರ್ಕ್ ಮಾಡ್ತೀವಿ, ಅದು ನಿಂತಾವು. ಆಮೇಲೆ ಗಾಡಿಗಳು ನಾವೆಲ್ಲ ಟ್ಯಾಕ್ಸ್ ಹೆಚ್ಚಿಗೆ ಆಗಿನ ಸಂಬಂಧ ಗಾಡಿ ಎಲ್ಲ ಮಾರ್ಕೊಂಡು ದಿವಾಳಿಗೆ ಎದ್ದು ಬಿಟ್ಟಿವಿ. ಅದಕ್ಕೆ ಈಗ ಗಾರ್ಡನ್ ವರ್ಕ್ ಮನೆ ಮನೆಗೆ ದೊಡ್ಡ ದೊಡ್ಡ ಶ್ರೀಮಂತರ ಮನೆಗೆ ಹೋಗಿ ಒಂದು ಉಪಜೀವನಕ್ಕೆ ಮಾಡಾಕತ್ತೀವಿ, ಅದು ನಿಂತಾವೆಲ್ಲ ಅವು.
ಅವು ನಿಂತಾವ.
ಹೌದು, ಕೋವಿಡ್ ಆಗಿಂದ ಒಳ್ಳೆ ಅವ್ರಿಗೆ ಕರಿವಲ್ರಿ ಈಗ
ನಿಜವಾದ ಬಡವನ ಸ್ಥಿತಿ ಯಾವ ತರ ಇರುತ್ತೆ ಅಂತ ಅವ್ರಿಗೆ ತಿಳಿಸ್ಬೇಕು.
ಗೊತ್ತಾಗ್ಬೇಕ್ರಿ. ಹೆಂಗಂದ್ರೆ ಅವ್ರು ಅವ್ರು ಆ ಜಾಗದಾಗ ಬಂದ್ರೆ ಗೊತ್ತಾಗತ್ತೆ. ರೈತಂದು ಆತು
ಹಂಗಂತ ಸ್ವಾಭಿಮಾನ ಇರ್ತಾನ, ಎಲ್ಲಿ ಯಾರ ಕಡೆ ಬೇಡಿತೆ ತಿನ್ನೋದು ಇಲ್ಲ,
ಅಲ್ರಿ. ದುಡ್ಕೊಂಡ್ ತಿನ್ಬೇಕಂದ್ರೆ ಜಾಗ ಊರಿಗೆ ಒಂದು ಕೆಲಸ ಕೊಟ್ರೆ ಸಾಕು ನಮಗೆ.
ಬೇಡಿ ತಿನ್ಬೇಕು.
ಬೇಡ ತಿನ್ನೋದು ಏನೈತಿ, ದಿನಕ್ಕೆ ಆರುನೂರು ರೂಪಾಯಿ ಪಗಾರ ಕೊಟ್ರೆ ಸಾಕು, ಆರಾಮ ಇರ್ತೀವಿ. ಆರು ಏಳ್ನೂರು ರೂಪಾಯಿ. ಈಗ ಐನೂರು ರೂಪಾಯಿ ಪಗಾರ ಒಂದು ದಿನಕ್ಕೆ ಸಾಲವಲ್ರಿ.
ಹಾ,
ಒಂದು ನೂರು ಐದು ನೂರು ರೂಪಾಯಿ ಒಂದು ದಿನ ಖರ್ಚಿಗೆ ಸಾಲವಲ್ಲ. ಹೆಂಗಾಗೈತಿ, ಐದು ರೂಪಾಯಿ ಬಳಸ್ದಂಗೆ ಆಗತ್ತೈತಿ.
ಒಂದ್ ಸಂತಿಗೆ ಹೋಗ್ಬಿಟ್ರೆ ಖಾಲಿ.
ಏನ ರೀ ಅಲ್ರಿ, ಇಲ್ಲಿ ಬಂದು ನೋಡಿ ಈಗ ಏಳ್ನೂರು ರೂಪಾಯಿ ಗಾಡಿ ತೊಗೊಂಬಂದೆ, ನೂರು ರೂಪಾಯಿ ಪೆಟ್ರೋಲ್ ಹೊತ್ತು, ಆ ಕಡೆ ಅವ್ರಿಗೆ ಒಂದು ನೂರು, ಆ ಕಡೆ ಇದಾವೆ. ಸಂಜೆ ಒಳಗೆ ನೂ ಐನೂರು ರೂಪಾಯಿ ಖಲಾಸ್. ಅವರು ಕೋಟಿಗಟ್ಟಲೆ ರೊಕ್ಕ ಇರ್ತೈತಿ, ಗೊತ್ತಾಗೋದಿಲ್ಲ. ನಾವ್ ಹೆಂಗೆ ಮಾತಾಡಕ್ಕೆ ಬರ್ತೇಳ್ರಿ? ನಾ ಏನು ಗಳಿಸೇನಪ್ಪ, ನನ್ನ ಕಡೆ ಪ್ರೂಫ್ ಐತಿ ಅಂತ ಕೇಳ್ತಾರೆ. ನಾನು ಗಳಿಸಿದ್ದು ನನ್ನ ಕಡೆ ಪ್ರೂಫ್ ಇಲ್ಲ, ಅವ್ರ ಕಡೆ ಗಳಿಸಿದ್ದು ಅವ್ರ ಕಡೆ ಪ್ರೂಫ್ ಇಲ್ಲ. ಬರಲಿ ಸರ್, thank you very much.